Hello friends, Lekha Priya's ನಮಸ್ತೆ ಟು ಮಲ್ಟಿಪರ್ಪಸ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ welcome back. Readymade salwar kameez ಹಾಕೊಂಡಿದ್ದೀನಿ, ವಿತ್ ಸ್ಟಾಲ್ ಹಾಕೊಂಡಿದ್ದೀನಿ. ಟ್ರೆಡಿಷನಲ್ ಆಗಿ ಹಾಗೂ ಮಾಡರ್ನ್ ಲುಕ್ ಕೊಡ್ತಾ ಇದೆ ಇದು. ಇವತ್ತಿನ ವ್ಲಾಗಲ್ಲಿ ನಾವು ಸ್ವೀಟ್ ಪೊಟ್ಯಾಟೊ ಇಂದ ಯಾವ ರೀತಿ ಎರಡು ಸೂಪರ್ಬ್ ಆಗಿರೋ ರೆಸಿಪೀಸ್ ಜೊತೆಲಿ ಇನ್ನೊಂದು ರೆಸಿಪಿ ಮಾಡಬಹುದು, ತುಂಬ ಕ್ವಿಕ್ ಆಗಿ ಇನ್ಸ್ಟೆಂಟ್ ಆಗಿ ತ್ರೀ ಇನ್ ಒನ್ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವೀಟ್ ಪೊಟ್ಯಾಟೋಸ್ನ ಹೆಲ್ತ್ ಬೆನಿಫಿಟ್ಸ್, ಇದು ತುಂಬ ಒಳ್ಳೆ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ ಹಾಗೂ ಇದು ಡಯಟ್ ಫಾಲೋ ಮಾಡೋರಿಗೂ ತುಂಬ ಒಳ್ಳೆಯದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಬನ್ನಿ. ಹಾಗಾದರೆ ಸ್ವೀಟ್ ಪೊಟ್ಯಾಟೋಸ್ ರೆಸಿಪಿ ಯಾವ ರೀತಿ ಮಾಡ್ಕೋಬೋದು ಕ್ವಿಕ್ಕಾಗಿ ಅಂತ ನೋಡ್ಕೊಳ್ಳೋಣ. ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಈಗ ಕುಕ್ಕರಲ್ಲಿ ನಾನು ನಾಲ್ಕರಿಂದ ಐದು ವಿಸಲ್ ಈ ಸ್ವೀಟ್ ಪೊಟ್ಯಾಟೋಸ್ನ ಬೇಯಿಸ್ಕೊಂಡಿದ್ದೀನಿ. ಈ ಸ್ವೀಟ್ ಪೊಟ್ಯಾಟೋಸಲ್ಲಿ ಈಗಾಗ ಹೇಳಿರೋ ಹಾಗೆ ಒಳ್ಳೆ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಚೆನ್ನಾಗಿ ಬೆಂದ್ಕೊಂಡಿದೆ ನೋಡಿ, ಕಟ್ಟಾಗುವಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಬನ್ನಿ ಹಾಗಾದರೆ ಸ್ಟೆಪ್ಸ್ನ ತೋರಿಸ್ತೀನಿ. ನೀವು ನೋಡಿದ್ರಿ ನಾನು ಬೇಯಿಸ್ಕೊಂಡಿದ್ದೆ ಗೆಣಸು ಸ್ವೀಟ್ ಪೊಟ್ಯಾಟೋಸ್ ಬೇಯಿಸ್ಕೊಂಡು ಅದ್ರ ಮೇಲಿರೋ ಸಿಪ್ಪೆ ಎಲ್ಲ ಸುಲ್ಕೊಂಡ್ಬಿಟ್ಟು ಈ ಚಿಕ್ಕ ಚಿಕ್ಕದಾಗಿ ನೀವು ಪೀಸ್ ಪೀಸಾಗಿ ಡೈಸಸನ್ನಾಗಿ ಕಟ್ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ನೆಕ್ಸ್ಟ್ ಇದಕ್ಕೆ ಏನು ಹಾಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಒಂದು ಪಿಂಚ್ನಷ್ಟು ಇದಕ್ಕೆ ಸಾಲ್ಟ್, ಒಂದು ಪಿಂಚ್ ಆಫ್ ಸಾಲ್ಟ್ ಸಾಕು. ಪಿಂಚ್ಗಿಂತಲೂ ಕಡಿಮೆನೇ ಹಾಕೊಂಬಿಡಿ ಸಾಕು. ಎರಡು ಪಿಂಚಷ್ಟು ಚಾಟ್ ಮಸಾಲ ಪೌಡರ್. ಇಲ್ಲ ನಮಗೆ ಸ್ವಲ್ಪ ಚಟ್ಪಟ ಜಾಸ್ತಿ ಇರಬೇಕು ಅಂದ್ರೆ ಜಾಸ್ತಿ ಹಾಕೋಬೋದು. ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಸಾಕು. ಇದು ನನ್ನ ಮಗನಿಗೆ ನಾನು ಮಾಡ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ನಾನು ಗ್ರೀನ್ ಚಟ್ನಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದು ಗ್ರೀನ್ ಚಟ್ನಿ. ಇದು ಆಪ್ಷನ್ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ರೆ ಬೇಡ. ನನ್ನ ಮಗ ಸ್ವಲ್ಪ ತಿಂತಾನೆ, ಪರವಾಗಿಲ್ಲ, ಸ್ಪೈಸಿ ತಿಂತಾನೆ. ಬಟ್ ಮಕ್ಕಳಿಗೆ ಸ್ಪೈಸಿ ತಿನ್ನಲ್ಲ ನಮ್ಮ ಮಕ್ಕಳು ಅಂತಂದರೆ ಈ ಗ್ರೀನ್ ಚಟ್ನಿ ನೀವು ಸ್ಕಿಪ್ ಮಾಡಿ. ಸ್ವಲ್ಪ ಇದಕ್ಕೆ ಚಿಲ್ಲಿ ಪೌಡರ್, ಇದು ಕೂಡ ಆಪ್ಷನಲ್.
ಸೂಪರ್.
ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದನ್ನ ಈಗ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಗೆ ಹಾಲು ಇಷ್ಟ ಆಗಲ್ಲ ಅಂತಂದರೂ ಇದಕ್ಕೆ ಮೊಸರು ಕೂಡ ಹಾಕೋಬೋದು, ತುಂಬ ಟೇಸ್ಟಿ ಅನಿಸುತ್ತೆ.
ನೋಡು, ಈಗ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. S, ready. ಇದಕ್ಕೆ ಲಾಸ್ಟಿಗೆ ನಾನು ಸ್ವಲ್ಪ ನೀರುಳ್ಳಿ ಹಾಕೊಳ್ತಾ ಇದ್ದೀನಿ. ನಮ್ಮ sweet potato is ready to taste. ನೋಡೋಣ ಹೇಗಾಗಿದೆ ಅಂತ. ತುಂಬ ಯೂನೀಕ್ ಆಗಿರೋ ಟೇಸ್ಟ್ ಸಿಗುತ್ತೆ. ಈ ಸೀಸನಲ್ಲಿ ಸ್ವೀಟ್ ಪೊಟ್ಯಾಟೋಸ್ ಮನೆ ಹತ್ರನೇ ಸಿಗ್ತಾ ಇದೆ. ಹ್ಞೂ ಸೂಪರ್ಬ್. ಖಾರ ಖಾರ, spicy, sweetness, sweet potato sweetness ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ಅದೇ ಸ್ವೀಟ್ ಪೊಟ್ಯಾಟೋದಲ್ಲಿ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡಿಕೊಡ್ತಿದ್ರು. ಅದೊಂದು ರೀತಿ ಟ್ರೆಡಿಷ್ನಲ್ ಟೇಸ್ಟ್ ಅಂತಲೇ ಅನ್ಬಹುದು. ಯಾವ ರೀತಿ ತುಂಬ ಈಸಿಯಾಗಿ, ತುಂಬ ಈಸಿ ಅಂದರೆ ತುಂಬ ಈಸಿ. ಏನಿಲ್ಲ, ನಾನು ಸ್ವೀಟ್ ಪೊಟ್ಯಾಟೋಸ್ನ ಮಾಮೂಲಾಗಿ ಬೇಯಿಸ್ಕೊಂಡಿದ್ದು ಹಾಫ್ ಸ್ಪೈಸಿಯಾಗಿ ಮಾಡಿಕೊಟ್ಟೆ, ಇನ್ನು ಹಾಫ್ ಹಾಗೆ ಇಟ್ಕೊಂಡಿದ್ದೆ. ಅದರಲ್ಲಿ ನಾನೀಗ ಮಿಲ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ನಾವು ತುಂಬಾ ಒಂದು ಮೆಮೊರೀಸ್ ಇದೆ ಈ ಸ್ವೀಟ್ ಪೊಟ್ಯಾಟೊ ಹಾಲು ಇದು ಮಾಡ್ತಾ ಇದ್ದೀನಿ. ಇದರಲ್ಲಿ ಇದ್ರ ಹಿಂದೆ ಮೆಮೊರಿ ಇದೆ ನನಗಂತೂ. ಎಸ್, ಹಾಲು ಹಾಕ್ಕೊಂಡೆ. ಈಗ ಇದಕ್ಕೆ ನಾನು ಬೆಲ್ಲ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಇಲ್ಲ ನಮ್ಮನೇಲಿ ಪುಡಿ ಬೆಲ್ಲ ಇದೆ, ಆರ್ಗ್ಯಾನಿಕ್ ಬೆಲ್ಲ ಇದೆ ಅಂತಂದರೂ ಹಾಕ್ಕೋಬೋದು. ನಮ್ಮನೆ ಆರ್ಗ್ಯಾನಿಕ್ ಬೆಲ್ಲ ಖಾಲಿಯಾಗಿದೆ. ಅವ್ರಿಗೆ ಹೇಳ್ತಾನೆ ಇದ್ದೀನಿ, the great ಹಸ್ಬೆಂಡಿಗೆ ಹೇಳ್ತಾನೆ ಇದ್ದೀನಿ, ಬಟ್ ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಎಸ್, ರುಚಿಗೆ ತಕ್ಕಷ್ಟು ನಮಗೆ ಬೆಲ್ಲ ಒಂದೇ ಸಾಕು ಅಂದರೆ ಬೆಲ್ಲ ಒಂದೇ ಹಾಕ್ಕೋಬೋದು. ನಾನು ಇದಕ್ಕೆ ನೆಕ್ಸ್ಟ್ ಈಗ ಶುಗರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಶುಗರ್ ಹಾಕ್ಕೊಳ್ತಾ ಇದ್ದೀನಿ. ಇದಂತೂ ಮಕ್ಕಳಿಗೆ ಹೇಳಿ ಮಾಡಿಸಿರೋಂಥ ಟೇಸ್ಟ್, ತುಂಬ ಈಸಿ. ಇಷ್ಟೇ. ನೀವು ಇದಕ್ಕೆ ಬೇಕಾದರೆ ನೀವು ಘೀ ಹಾಕೋಬೋದು, ತುಪ್ಪ ತುಪ್ಪವನ್ನು ಹಾಕ್ಕೊಂಡು ಇದನ್ನ ಮಿಕ್ಸಪ್ ಮಾಡಿದ್ರೆ ಮುಗಿದೋಯ್ತು. ಈ ರೀತಿ ಚಿಕ್ಕ ವಯಸ್ಸಲ್ಲಿ ಗೆಣಸು ಸ್ವೀಟ್ ಪೊಟ್ಯಾಟೊಯಿಂದ ಈ ಒಂದು ರೆಸಿಪಿನ ಮನೆಯಲ್ಲಿ ನಿಮ್ಮ ಅಮ್ಮನ ಕೈಯಿಂದ ಅಥವಾ ನಿಮ್ಮ ಅಜ್ಜಿಯ ಕೈಯಿಂದ ಯಾರ್ಯಾರು ತಿಂದಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಾನಂತೂ ನಮ್ಮ ಅಮ್ಮನ ಕೈಯಲ್ಲಿ ಇದು ತುಂಬ ಇಷ್ಟಪಟ್ಟು ತಿಂತಿದ್ದೆ. ನಾವೆಲ್ಲ ಬ್ರದರ್ಸ್ ಸಿಸ್ಟರ್ಸ್, ನಮ್ಮ ನನ್ನ ಬ್ರದರ್ಸ್ ಸಿಸ್ಟರ್ಸ್ ನಾವು ಸ್ಕೂಲಿಂದ ಬಂದ ಕೂಡಲೇ ಈ ಪ ಸ್ವೀಟ್ ಪೊಟ್ಯಾಟೊ ಸೀಸನ್ ಇದ್ದಾಗ ನಮ್ಮಮ್ಮ ಇದನ್ನ ಮಾಡಿ ರೆಡಿ ಮಾಡಿರ್ತಾಯಿದ್ರು. ಬಂದ ತಕ್ಷಣ ಫ್ರೆಶಪ್ ಆಗಿ ತಿಂದ್ಬಿಡ್ತಾಯಿದ್ವಿ. ಎಸ್, ಅಷ್ಟೇ. ಅದು ನಾನು ಘೀ ಹಾಕ್ತಾಯಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಕೋಲ್ಡ್ ಕಾಫಿ ಇದೆ. ಸೊ ಇದು ನಾನು ತಿಂತೀನಿ, ಆಶುಗೂ ಕೊಡ್ತೀನಿ. ಇದು ಚೈಲ್ಡ್ಹುಡ್ ಮೆಮೊರಿ ಇರುವ ಸ್ವೀಟ್ ಪೊಟ್ಯಾಟೊ ರೆಸಿಪಿ ಟೇಸ್ಟ್ ಮಾಡ್ತೀನಿ, ಹೇಗಿದೆ ಅಂತ ಹೇಳ್ತೀನಿ. ಈಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ. ಹ್ಞೂ ಅದೇ ಟೇಸ್ಟ್, ಸೂಪರ್ ಟೇಸ್ಟ್. ಆದರೆ ಅವಾಗ ಅಮ್ಮ ತುಂಬ ತುಂಬ ತುಪ್ಪ ಹಾಕ್ಕೊಡ್ತಾಯಿದ್ರು, ಬಟ್ ಈಗ ತುಪ್ಪ ತಿನ್ನಲ್ಲ. ಸೊ ಇದನ್ನ ನೀವು ನಿಮ್ಮ ಮಕ್ಕಳಿಗೆ ಮಾಡ್ಕೊಂಡು ಕೊಡಿ, ನೀವು ಮಾಡ್ಕೊಂಡು ತಿನ್ನಿ. ಆಹಾ, ಈಗ ಇನ್ನೊಂದು ರೆಸಿಪಿ. ಆಶ್ಚರ್ಯ ಆಗ್ತಾ ಇದೆಯಾ? ಎಸ್, ತ್ರೀ ಇನ್ ಒನ್. ಅದೇ ಸ್ವೀಟ್ ಪೊಟ್ಯಾಟೋಸಿಂದ ಯಾವ ರೀತಿ ಸ್ಪೈಸಿಯಾಗಿ ಚಟ್ಪಟಾಗಿ ಇನ್ನೊಂದು ಐಟಮ್ನ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ನಾನು ನಿಂಬೆಕಾಯಿಯ ಉಪ್ಪಿನಕಾಯಿ ನಾನು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಆಶು ಐತೆ ಏ
ಫ್ರೆಂಡ್ಸ್, ನಾನೀಗ ಮಾಡ್ಕೊಡ್ತಾ ಇರೋ recipe Bangalore, Tumakuru side and then ತುಮಕೂರಿನ ಸುತ್ತಮುತ್ತ ಇರುವ, that means Tumakuru district ಅಂತ ಏನಂತಾರೆ, ಆ ಕಡೆಲ್ಲ ಮಾರಾಟ ಮಾಡಿ ಈ ರೆಸಿಪಿನ ಎಷ್ಟೋ ಜನ ಜೀವನ ಮಾಡ್ತಾ ಇದ್ದಾರೆ.
ಯಾಕೋ sweet ಇಷ್ಟ sweet ಖುಷಿ ಆಯ್ತದೆ ಖಾವತ್ತೆ.
ತುಂಬ ಇಷ್ಟಪಟ್ಟು ತುಂಬ ಡಿಮ್ಯಾಂಡ್ಫುಲ್ ಆಗಿರುವಂತಹ ರೆಸಿಪಿ ಇದು. ಇವತ್ತು ನಾನು ಮನೇಲೇ ಯಾವ ರೀತಿ ಮಾಡ್ಕೋಬೋದು ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಏನು ಗೊತ್ತಾ, ಇದು ಉಪ್ಪಿನಕಾಯಿ. ಉಪ್ಪಿನಕಾಯಿ ಹಾಗೂ ಗೆಣಸು ಹಚ್ಕೊಂಡು ತಿಂತಾ ಇದ್ದರೆ ಸ್ವರ್ಗದಷ್ಟು ಟೇಸ್ಟ್, ತುಂಬ ಟೇಸ್ಟಿ. ಇದು ಕೆಲವು ಕಡೆ ಇಲ್ಲ ಈ ರೀತಿ ರೆಸಿಪಿ ಮಾಡಿ ಅವರು ಮಾರಾಟ ಕೂಡ ಮಾಡ್ತಾರೆ. ಅದನ್ನ ನಾನು ಟೇಸ್ಟ್ ಮಾಡಿದ್ದೀನಿ ಕೂಡ. ನಿಮ್ಮ ಮನೇಲಿ ಉಪ್ಪಿನಕಾಯಿ ಅಂತೂ ಸಾಧಾರಣವಾಗಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಅಲ್ವಾ? ಸೊ ಈ ರೀತಿ ಉಪ್ಪಿನಕಾಯಿ ಅದು ಜ್ಯೂಸ್ ತಗೊಂಡು ಅಥವಾ ಉಪ್ಪಿನಕಾಯಿ ಹೋಳು ಹಾಕ್ಕೊಂಡು ಈ ರೀತಿ ಅದಕ್ಕೆ ಹಚ್ಕೊಂಡು, ನಾನು ನಿಂಬೆಕಾಯಿ ಉಪ್ಪಿನಕಾಯಿ ಹಚ್ಕೊಂಡು ತಿಂತಾ ಇದ್ದೀನಿ. ನಮ್ಮನೇಲಿ ನಿಂಬೆಕಾಯಿ ಉಪ್ಪಿನಕಾಯಿ ಇದೆ. ಹ್ಞೂ ಹ್ಞೂ ಆಹಾ, ಸೂಪರ್ ಕಣ್ರಿ. ಹ್ಞೂ ಸೂಪರ್ವಾಗಿದೆ. ಹ್ಞೂ ಅಟ್ ಎ ಟೈಮ್ ಇದು ನೆಂಚ್ಕೊಂಡು ಉಪ್ಪಿನಕಾಯಿ ಬರೇ ನೆಂಚ್ಕೊಂಡು ತಿನ್ನೋಕ್ಕಿಂತಲೂ ಈ ರೀತಿ ನೀವು ಸ್ವೀಟ್ ಪೊಟ್ಯಾಟೊ ಉಪ್ಪಿನಕಾಯಿ ನೆಂಚ್ಕೊಂಡು ತಿನ್ಬೋದು ಊಟಕ್ಕೆ, ಅಷ್ಟು ಸೂಪರ್ ಆಗಿದೆ. For a taste, for a change taste. Okay, ಹ್ಞೂ ಸೂಪರ್. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ತಿಂತಾ ಇರುವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಸೂಪರ್ಬ್ ಆಗಿದೆ. ಖಂಡಿತವಾಗಿಯೂ ಮಸ್ಟ್ ಟ್ರೈ ರೆಸಿಪೀಸ್ ಟ್ರೈ. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಸ್ವೀಟ್ ಪೊಟ್ಯಾಟೊ ರೆಸಿಪಿ ಮಾಡ್ಕೊಂಡ್ವಿ ಅಂತ. ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗನಿಗೂ ಇಷ್ಟ ಆಯಿತು. ಅವ್ನು ಸ್ವಲ್ಪ ಸ್ಪೈಸಿಯಾಗಿರೋದು ತಿನ್ನಲಿಲ್ಲ, ನಾನು ತಿಂತಾನೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ. ತುಂಬ ಸ್ಪೈಸಿಯಾಗಿದೆ ನನಗೆ ಬೇಡ ಅಂತಂದ. ಬಟ್ ಸ್ವೀಟ್ ಹಾಗೂ ಮತ್ತು ಪಿಕಲ್ ಜೊತೆ ಮಾಡಿರುವಂಥ ಸ್ವೀಟ್ ಪೊಟ್ಯಾಟೊ ರೆಸಿಪಿ ತುಂಬಾ ಇಷ್ಟಪಡ್ತಿಂದ. ನನಗೊಂದು ಕಿಸಿ ಕೊಟ್ಟು thank you so much mummy ಅಂತ.
ಅದೇ ನನ್ನ ಗಿಫ್ಟ್ ಅಲ್ವಾ ತಾಯಂದ್ರಿಗೆ, ಇನ್ನೇನು ಬೇಕು? ಸೊ ನೀವು ನಿಮ್ಮ ಮಕ್ಕಳಿಗೆ ಮಾಡ್ಕೊಡಿ ಹಾಗೂ ನೀವು ತಿನ್ನಿ. ಎಲ್ಲರಿಗೂ ನೀವು ಈ ಒಂದು ನ್ಯೂ ರೆಸಿಪಿನ ಮಾಡಿ ಶೇರ್ ಮಾಡಿ, ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದ್ಕಳಿಸೋದನ್ನು ಮರಿಬೇಡಿ. So you all take care.